ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡೋಣ ಬನ್ನಿ. ಮೊದಲಿಗೆ ಮನೆಯಲ್ಲಿ ಎಲ್ಲರೂ ಕೂಡ ಅಜಿತ್ಗೋಸ್ಕರ ಕಾಯ್ತಾ ಇರ್ತಾರೆ. ಅಜಿತ್ ಬಂದ ತಕ್ಷಣ ಜ್ಯೋತಿಷಿಗಳು ಏನು ಹೇಳಿದ್ದಾರೆ ಅದನ್ನು ಹೇಳಬೇಕು ಅಂತ ಹೇಳಿ ಕಾಯ್ತಾ ಇರಬೇಕಾದ್ರೆ ಅಜಿತ್ ಬರ್ತಾನೆ. ಅಜಿತ್ ಬಂದಾಗ ಅಜ್ಜಿ ಹೇಳಬೇಕು ಅಂತ ಹೇಳಿ ಬಾಯ್ತಾ ಇರೋಷ್ಟರಲ್ಲಿ ಅಜಿತ್ ಕೈಯಲ್ಲಿರುವ ಸ್ವೀಟನ್ನು ನೋಡಿ ಸಂಗೀತ ಕೇಳ್ತಾಳೆ, ಅರೆ ಅಜಿತ್ ಸ್ವೀಟ್ ತಗೊಂಡು ಬಂದ್ಯಾ? ಅಮ್ಮ ಹೇಳಿದ್ದಾರೆ ಅಂತ ಹೇಳಿ ಅವರಿಗೆ ಇಷ್ಟವಾದ ಸ್ವೀಟ್ ತಗೊಂಡು ಬಂದಿದೆಯಲ್ಲ, ನನಗಂತೂ ತುಂಬಾ ಖುಷಿ ಆಯಿತು ಅಂತ ಹೇಳಿ ಅಜ್ಜಿಗೆ ಸಂಗೀತ ಸ್ವೀಟನ್ನು ಕೊಡೋಷ್ಟರಲ್ಲಿ ಅಜಿತ್ ಅದನ್ನು ಕಿತ್ಕೊಂಡು, ಅಮ್ಮ ನೀ ಏನು ಮಾಡ್ತಿದ್ದೀಯಾ? ಅಜ್ಜಿಗೆ ಸ್ವೀಟ್ ತಗೊಂಡು ಬರಲಿಕ್ಕೆ ಹೇಳಿದ್ದು ನೀನು ನಿಜ, ಆದರೆ ನನಗೆ ಅಜ್ಜಿಗೆ ಸ್ವೀಟ್ ತಗೊಂಡು ಬರಲಿಕ್ಕೆ ನೆನಪೇ ಹೋಯಿತು ಅಮ್ಮ, ಇದನ್ನು ನಾನು ತಂದಿರೋದು ನನ್ನ ಹೆಂಡತಿಗೆ ಅಂತ ಹೇಳಿ ಸ್ವೀಟನ್ನು ಕೈಯಲ್ಲಿ ಇಟ್ಕೊಳ್ತಾನೆ. ಆವಾಗ ಅಜ್ಜಿಗೆ ತುಂಬಾ ಬೇಜಾರಾಗಿ, ನೋಡಿದೆ ಸಂಗೀತ, ನನ್ನ ಮಗ ನಿನ್ನ ಸೇವೆ ಮಾಡೋದ್ರಲ್ಲಿ ಯಾವುದೇ ಕಮ್ಮಿ ಮಾಡಿಲ್ಲ ಅಂತ ಹೇಳಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದೀಯಲ್ಲ ಸಂಗೀತ, ಇವಾಗ ಏನು ಹೇಳ್ತೀಯಾ? ಈಗ ಸ್ವೀಟ್ ನನಗೆ ಬೇಕು, ನನಗೆ ಇಷ್ಟ ಅಂತ ಹೇಳಿ ಗೊತ್ತಿದ್ರು ಸಹಿತ ಅವನ ಹೆಂಡತಿಗೆ ಸ್ವೀಟ್ ತಗೊಂಡು ಬಂದಿದ್ನಲ್ಲ, ಇದಕ್ಕೆ ಏನು ಹೇಳ್ತೀಯ ನೀನು ಅಂತ ಹೇಳಿ ಅಜ್ಜಿ ಮತ್ತೆ ಬೇಜಾರು ಮಾಡ್ಕೊಳ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ಯಾಕೋ ಅಜಿತ್ ಈ ರೀತಿ ಮಾಡ್ತಿದ್ದೀಯಾ ಅಂತ ಹೇಳಿ ಕೇಳಿದಾಗ, ಅಮ್ಮ ನಿನಗೂ ನಾನು ಏನು ಅಂತ ಹೇಳಿ ಅರ್ಥ ಆಗೋದಿಲ್ವಾ, ನನಗೂ ಸ್ವಲ್ಪ ಅಜ್ಜಿನ ಗೋಳೈಸ್ಕೊಳ್ಬೇಕು ಅಂತ ಹೇಳಿ ಸ್ವಲ್ಪ ಆಸೆ ಆಯಿತು, ಹಾಗಾಗಿ ಈ ರೀತಿ ಮಾಡಿದೆ ಅಷ್ಟೇ, ಇದನ್ನು ತಂದಿರೋದು ನಾನು ಅಜ್ಜಿಗೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಜ್ಜಿ ಅಮ್ಮ ಇವಾಗಲೇ ಬೇಜಾರು ಮಾಡ್ಕೊಂಡಿದ್ದಾರೆ, ಇವಾಗ ನೀನು ಅವ್ರನ್ನ ಹೇಗೆ ಸಮಾಧಾನ ಮಾಡ್ತೀಯ ಅಂತ ಕೇಳಿದಾಗ, ಅಮ್ಮ ಅವರು ನನ್ನ ಅಜ್ಜಿ, ನನಗೆ ಅಜ್ಜಿ ಏನೇ ಬೈದರೂ ಸಹಿತ ನಾನು ಅಜ್ಜಿಗೆ ಏನೇ ಬೈದರೂ ಕೂಡ ನಮಗಿಬ್ಬರಿಗೆ ಕೊನೆಗೆ ಹೇಗೆ ಒಂದಾಗಬೇಕು, ಹೇಗೆ ಹೇಗೆ ಸರಿ ಮಾಡ್ಕೊಳ್ಬೇಕು ಅಂತ ಚೆನ್ನಾಗಿ ಗೊತ್ತು ಅಲ್ವಾ ಅಜ್ಜಿ ಅಂತ ಹೇಳಿ, ಅಜ್ಜಿ ನಿಂಗೆ ಗೊತ್ತಲ್ವಾ ಈ ಸ್ವೀಟ್ ನಾನು ನಿನಗೆ ತರೋದು ಅಂತ ಹೇಳಿ, ತಗೋ ಅಜ್ಜಿ ಪ್ರೀತಿಯಿಂದ ಕೊಡ್ತಾ ಇದ್ದೀನಿ ತಗೋ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಬೇಡ ನೀನು ತಂದಿರೋದು ನನಗಲ್ಲ ಅವಳಿಗೆ ಅಂತ ಹೇಳಿದಾಗ, ಇಲ್ಲ ಅಜ್ಜಿ ನಾ ತಂದಿರೋದು ನಿನಗೋಸ್ಕರನೇ, ಆದರೆ ನೀನು ಸ್ವಲ್ಪ ಕೋಪ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣ್ತೀಯ ಅಲ್ವಾ, ಹಾಗಾಗಿ ಆ ಕೋಪ ಮಾಡ್ಕೊಳ್ಳೋದು ನೋಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಹಾಗೆ ಹೇಳಿದೆ ಅಷ್ಟೇ, ತಿನ್ನು ಅಜ್ಜಿ ನಾನೇ ತಿನ್ನಿಸ್ತೀನಿ ಅಂತ ಹೇಳಿ ಸ್ವೀಟನ್ನು ಅಜ್ಜಿಗೆ ತಿನ್ನಿಸ್ತಾನೆ. ಸ್ವೀಟ್ ತಿನ್ನಿಸಿ ಆದಮೇಲೆ ಚಿನ್ನ ರೂಮ್ಗೆ ಹೋಗುವ ಬಾ ಅಂತ ಹೇಳಿ ಅಜಿತ್ ಭೂಮಿನ ಕರ್ಕೊಂಡು ರೂಮ್ಗೆ ಹೋಗ್ತಾನೆ. ನಂತರ ಅಜಿತ್ ರೂಮ್ಗೆ ಹೋಗಿ ಆದಮೇಲೆ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಭೂಮಿ ಎಷ್ಟೇ ಪ್ರಯತ್ನ ಪಟ್ಟಿದ್ರು ಸಹಿತ ಜ್ಯೋತಿಷಿಗಳು ಏನು ಹೇಳಿದ್ದಾರೆ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಈ ಕಡೆ ಅಜ್ಜಿಗೆ ಅಪೇಕ್ಷೆ ಮತ್ತೆ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಅಜ್ಜಿ ಏನಜ್ಜಿ ನೀನು ಅಜಿತ್ ಬಂದ ತಕ್ಷಣ ವಿಷಯನ ಹೇಳ್ತೀಯ ಅಂತ ಅಂದ್ಕೊಂಡ್ರೆ ಅವ್ನು ಕೊಟ್ಟು ಸ್ವೀಟ್ ತಿಂದ್ಕೊಂಡು ಆರಾಮಾಗಿ ಇದೆಯಲ್ಲ, ಯಾಕೆ ಸ್ವೀಟ್ ತುಂಬ ಸ್ವೀಟಾಗಿದೆಯಾ ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಸ್ವೀಟು ಸ್ವೀಟಾಗಿ ಇಲ್ಲದೆ ಇನ್ನೂ ಖಾರ ಆಗಿರುತ್ತಾ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಲ್ಲ ಅಜ್ಜಿ ಸ್ವೀಟ್ ತಿಂದರೆ ಬರೀ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ ಮಾತ್ರ ಅಂದ್ಕೊಂಡಿದ್ದೆ, ಆದರೆ ಸ್ವೀಟ್ ತಿಂದರೆ ಮರುವಿನ ಕಾಯಿಲೆಯೂ ಕೂಡ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿದಾಗ ಅಲ್ಲಿಗೆ ಅಶ್ವಿನಿ ಬಂದು ಹೇಳ್ತಾಳೆ, ಏನಪ್ಪು ಅಜ್ಜಿ ಜೊತೆ ಹೀಗೆ ಮಾತಾಡೋದು ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ನೋಡಿದ್ಯಾ ನನ್ನ ಮೊಮ್ಮಕ್ಕಳಿಗಾದರೂ ಹೇಗೆ ಮಾತಾಡಬೇಕು ಹಿರಿಯರ ಜೊತೆ ಅನ್ನೋ ಚೆನ್ನಾಗಿ ಗೊತ್ತು, ಆದರೆ ನಿನಗೆ ಮಾತ್ರ ಇನ್ನೂ ಗೊತ್ತೇ ಇಲ್ಲ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಲ್ಲ ಮನಸ್ವಿನಿ ನಿನಗೆ ಏನು ಅಂತ ಹೇಳಿ ವಿಷಯ ಗೊತ್ತಿಲ್ಲ, ನಾನು ಅಜ್ಜಿ ಇಬ್ಬರು ಒಟ್ಟಾಗಿ ಸೇರಿಕೊಂಡು ಅಜಿತ್ ಮತ್ತು ಭೂಮಿನ ದೂರ ಮಾಡಬೇಕು ಅಂತ ಅಂದ್ಕೊಂಡ್ರೆ ಈ ಅಜ್ಜಿ ಸ್ವೀಟ್ ತಿಂದ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಏನು ಗೊತ್ತಾ, ಆ ಕಳ್ಳ ಜ್ಯೋತಿಷಿನ ಕರೆಸಿ ಸುಳ್ಳು ಭವಿಷ್ಯನ ಹೇಳಿದ್ವಿ, ಅದನ್ನು ಅಜ್ಜಿ ಹತ್ರ ಹೇಳು ಅಂತ ಹೇಳಿದರೆ ಅಜ್ಜಿ ಸ್ವೀಟ್ ತಿಂದ್ಕೊಂಡು ಸುಮ್ಮನೆ ಇದ್ದಾರೆ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಏನು ಕಳ್ಳ ಜ್ಯೋತಿಷ್ಯನ, ಅವ್ರು ಹೇಳಿದ್ದು ನಿಜ ಸುಳ್ಳು ಆಗಿದ್ರೆ ಅಂತ ಹೇಳಿದಾಗ ಅಜ್ಜಿ ಮತ್ತು ಅಪೇಕ್ಷೆ ಹೇಳ್ತಾರೆ, ಹೌದು ಅವರಿಬ್ಬರನ್ನ ದೂರ ಮಾಡೋದಕ್ಕೋಸ್ಕರ ನಾವಿಬ್ಬರು ಮಾಡಿದ ನಾಟಕ ಅದು ಅಂತ ಹೇಳ್ತಾರೆ. ಏನೇ ಆಗಲಿ ಇವಾಗ ನಾನು ಅಜಿತ್ನ ಹೋಗಿ ಕರ್ಕೊಂಡು ಬರ್ತೀನಿ ಅಜ್ಜಿ, ನೀನು ಎಲ್ಲರ ಮುಂದೆನೂ ಆ ವಿಷಯನ ಹೇಳಬೇಕು ಇವಾಗ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸರಿ ಹೋಗಿ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ಮುಖ ಎಲ್ಲ ತೊಳ್ಕೊಂಡು ಹೊರಗಡೆ ಬರಬೇಕಾದ್ರೆ ಭೂಮಿ ಮತ್ತೆ ಹೇಳಬೇಕು ಅಂತ ಅಂದ್ಕೊಳ್ತಾಳೆ. ಆದರೆ ಅಷ್ಟೊತ್ತರಲ್ಲಿ ಆ ಸತ್ಯ ಕಾಲ್ ಮಾಡ್ತಾನೆ. ಸತ್ಯ ಕಾಲ್ ಮಾಡಿ ಅಜಿತ್ ಎಲ್ಲ ವಿಷಯನೂ ಗೊತ್ತಾಯ್ತಾ, ಹೇಗೆ ನೀನು ಒಪ್ಕೊಂಡ್ಬಿಟ್ಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನು ವಿಷಯ ಸತ್ಯಣ್ಣ, ಏನು ಒಪ್ಕೊಳ್ಳೋದು ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಅಂದರೆ ಯಾವ ವಿಷಯನೂ ಗೊತ್ತೇ ಇಲ್ಲ, ಇನ್ನೂ ಒಪ್ಕೊಂಡಿಲ್ಲ ಅಂತ ಆಯಿತು, ಹೇಗಾದ್ರೂ ಮಾಡಿ ಇವನೇ ಒಪ್ಪಿಸ್ಬೇಕು, ಅವರಿಬ್ಬರು ದೂರ ಆದರೆ ಎಷ್ಟು ಕಷ್ಟ ಅಂತ ಹೇಳಿ ಇವನಿಗೆ ಅರ್ಥ ಆಗಿ ಭೂಮಿ ಪ್ರೀತಿ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ಸತ್ಯ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಅಲ್ಲಿಗೆ ಅಪೇಕ್ಷೆ ಬಂದು ಅಜಿತ್ ಅಜ್ಜಿ ಕರೀತಿದ್ದಾರೆ, ಹಾಗೆ ನಿನ್ನನ್ನು ಮತ್ತೆ ನಿನ್ನ ಹೆಂಡತಿನ ಕೂಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸತ್ಯಣ್ಣ ವಿಷಯನ ಹೇಳಬೇಕು ಅಂತ ಅನ್ನೋಷ್ಟರಲ್ಲಿ ಅಜಿತ್ ಹೇಳ್ತಾನೆ, ಸತ್ಯಣ್ಣ ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ, ಸ್ವಲ್ಪ ಅಜ್ಜಿ ಅರ್ಜೆಂಟಾಗಿ ಕರಿತಿದ್ರಂತೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಕೆಳಗಡೆ ಹೋಗ್ತಾರೆ. ಕೆಳಗಡೆ ಹೋಗಿದ ನಂತರ ಅಜ್ಜಿ ಎಲ್ಲ ವಿಷಯನೂ ಹೇಳ್ತಾರೆ. ಆದರೆ ಅಜಿತ್ ಅದಕ್ಕೆ ಒಪ್ಕೊಳ್ಳೋದಿಲ್ಲ, ಚಾನ್ಸೇ ಇಲ್ಲ, ನಾನು ನನ್ನ ಹೆಂಡತಿನ ಬಿಟ್ಟು ಬಿಟ್ಟು ಬೇರೆ ರೂಮಲ್ಲಿ ಮಲಗಬೇಕಾ, ಸಾಧ್ಯನೇ ಇಲ್ಲ, ನಾವಿಬ್ಬರು ಒಟ್ಟಿಗೆ ಒಂದೇ ರೂಮಲ್ಲೇ ಇರ್ತೀವಿ, ಅದನ್ನು ನಿಮಗೆ ಹೇಳಿದ್ದು ಯಾರು ಅಂತ ಕೇಳಿದಾಗ ಅಪೇಕ್ಷಾ ಅದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ನೋಡಿದ್ರ ನಿಮಗೆ ಯಾವ ಜ್ಯೋತಿಷಿಗಳು ಹೇಳಿದ್ದು ಅಂತಲೇ ಗೊತ್ತಿಲ್ಲ, ಅಂದಮೇಲೆ ಅದನ್ನು ನಾವು ಒಪ್ಕೊಳ್ಬೇಕು ಅಂತೆ, ನಾನಂತೂ ಬೇರೆ ಯಾವ ಜ್ಯೋತಿಷಿಗಳ ಮಾತನ್ನು ಕೇಳೋದಿಲ್ಲ, ದೊಡ್ಡ ಜ್ಯೋತಿಷಿಗಳು ಹೇಳಿದರೆ ಮಾತ್ರ ನಾನು ಅವ್ರ ಮಾತನ್ನು ನಂಬಹುದೇನು ಅಂತ ಹೇಳಿದಾಗ ಅಜಿತ್ ಅಪ್ಪ ಹೇಳ್ತಾರೆ, ಅಲ್ಲ ಅಜಿತ್, ಇದು ನಿನ್ನ ಪ್ರಾಣದ ವಿಷಯ, ನೀನು ಕೇಳಲೇಬೇಕು, ಯಾಕಂದರೆ ನಮ್ಮ ಆತಂಕನ ಸ್ವಲ್ಪ ಅರ್ಥ ಮಾಡ್ಕೊಳ್ಳು ಅಂತ ಹೇಳಿದಾಗ ಸಂಗೀತನ ಕೂಡ ಹೇಳ್ತಾರೆ, ಹೌದು ಅಜಿತ್, ಯಾಕೆ ನಿನ್ನ ಬಗ್ಗೆ ನಮಗೆ ನಿನ್ನ ಪ್ರಾಣದ ಬಗ್ಗೆ ಆಟ ಆಡಲಿಕ್ಕೆ ಇಷ್ಟ ಇದೆಯಾ ಹೇಳು, ನೀನು ಚೆನ್ನಾಗಿರಬೇಕು ಅಂತ ತಾನೇ, ಅದು ಅಲ್ಲದೆ ನಿನ್ನನ್ನು ಮತ್ತು ಭೂಮಿನ ದೂರ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ, ಆದರೆ ಈ ವಿಷಯದಲ್ಲಿ ನಾನು ಕೂಡ ಹಠ ಮಾಡ್ತಾ ಇದ್ದೀನಿ ಅಲ್ವಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಅಜಿತ್ ಪ್ಲೀಸ್ ಅಂತ ಹೇಳ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಇಲ್ಲ ಯಾರು ಏನೇ ಹೇಳಿದ್ರು ಸಹಿತ ನಾವಿಬ್ಬರು ಬೇರೆ ಬೇರೆ ರೂಮಲ್ಲಿ ಮಲಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಪ್ಲೀಸ್ ಸಾಹೇಬ್ರೆ, ಅವರು ನಮಗೋಸ್ಕರ ಹೇಳ್ತಾ ಇರೋದು ಅಲ್ವಾ, ಅದರಲ್ಲೂ ನಿಮ್ಮ ಜೀವನ ನಿಮ್ಮ ಜೀವ ಚೆನ್ನಾಗಿರಬೇಕು ಅಂತ ಹೇಳಿ ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟೊಂದು ಹಠ ಮಾಡ್ತಿರೋದು ಅಲ್ವಾ, ಪ್ಲೀಸ್ ಸ್ವಲ್ಪ ಟೈಮ್ ಅಷ್ಟೇ ಒಪ್ಕೊಳ್ಳಿ ಅಂತ ಹೇಳಿ ಭೂಮಿ ಒತ್ತಾಯವಾಗಿ ಒಪ್ಪಿಸ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಸರಿ ನನ್ನ ಹೆಂಡತಿ ಹೇಳ್ತಾ ಇದ್ಲು ಅಂತ ಹೇಳಿ ನಾನು ಒಪ್ಕೊಳ್ತೀನಿ, ಆದರೂ ತುಂಬಾ ಕಷ್ಟ ಆಗುತ್ತೆ, ಆದರೂ ಪರವಾಗಿಲ್ಲ ಬಿಡು ಅಂತ ಹೇಳಿ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಹಾಗಾದರೆ ಭೂಮಿ ನೀನು ನನ್ನ ಜೊತೆ ಮಲಗುವಂತೆ, ನೀನು ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ರೂಮ್ಗೆ ಬಾ ಅಂತ ಹೇಳಿದಾಗ ಭೂಮಿ ಆಯ್ತು ಸರಿ ಅಂತ ಹೇಳಿ ಹೇಳಿ ಹಿಂದ್ಗಡೆ ತಿರುಗಬೇಕಾದ್ರೆ ಅಜಿತ್ಗೆ ಮತ್ತೆ ಒಂಥರ ಕಷ್ಟ ಆಗಿ ಏ ಚಿನ್ನ ಅಂತ ಹೇಳಿ ಭೂಮಿನ ಮತ್ತೆ ಹಿಡ್ಕೊಳ್ತಾನೆ. ನಂತರ ಓ, ಟಚ್ ಮಾಡಬಾರ್ದು ಅಲ್ವಾ? ಅಲ್ಲ, ಅದು ಸರಿ, ಇವಳ ಜೊತೆ ನಾನು ಸಂಸಾರ ಮಾಡಬಾರ್ದು ಅಷ್ಟೇ ಅಲ್ವಾ? ಹಾಗಂತೇಳಿ ಹೇಳಿ ಒಂದೇ ರೂಮಲ್ಲಿ ಮಲಗಬಾರ್ದು ಅಂತ ಹೇಳಿ ಏನಿಲ್ಲ ಅಲ್ವಾ? ನಾನು ನನ್ನ ಹೆಂಡತಿ ಜೊತೆ ಒಟ್ಟಿಗೆ ರೂಮಲ್ಲೇ ಇರ್ತೀವಿ. ಆದರೆ ಸತ್ಯವಾಗಿ ಅಮ್ಮ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಾನು ಭೂಮಿನ ಟಚ್ ಮಾಡೋದಿಲ್ಲ. ನಾವಿಬ್ಬರು ದೂರ ದೂರದಲ್ಲೇ ಇರ್ತೀವಿ, ಆದರೆ ಒಂದೇ ರೂಮಲ್ಲೇ ಇರ್ತೀವಿ ಅಮ್ಮ, ಪ್ಲೀಸ್, ನನಗೆ ಇವಳನ್ನ ಬಿಟ್ಟಿರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಮಗನೇ, ನೀನು ಹೇಳುವ ಮಾತಲ್ಲೇ ನನಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ಆದರೂ ಕೂಡ ಏನು ಮಾಡಲಿ, ಒಪ್ಕೊಳ್ತೀನಿ. ನಿಮ್ಮಿಬ್ಬರು ನನ್ನ ಆ ರೀತಿಯಾಗಿ ದೂರ ಮಾಡಲಿಕ್ಕೂ ನನಗೂ ಕೂಡ ಇಷ್ಟ ಇಲ್ಲ ಬಿಡು, ಒಟ್ಟಿಗೆ ಇರಿ, ಆದರೆ ಹೇಳಿದ ಮಾತು ನೆನಪಿದೆಯಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಅಮ್ಮ, ಹಾಗೆ ಮಾಡ್ತೀವಿ ಅಂತ ಹೇಳಿ, ಸರಿ ನಾನಿವಾಗ ಇದೇ ಖುಷಿಗೆ ನನ್ನ ಹೆಂಡತಿನ ಸ್ವಲ್ಪ ಹೊರಗಡೆ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಹೊರಗಡೆ ಹೋದಾಗ ಯಾರು ಕೂಡ ಊಹಿಸ್ಲಿಕ್ಕೂ ಸಾಧ್ಯವಾಗದ ವಿಷಯನ ಅಜಿತ್ ಭೂಮಿಗೆ ಹೇಳ್ತಾನೆ. ಹಾಗೆ ಭೂಮಿ ಕೂಡ ತನ್ನ ಮನಸ್ಸಲ್ಲಿರುವುದೆಲ್ಲವೂ ಕೂಡ ಅಜಿತ್ ಹತ್ರ ಹೇಳ್ಕೊಳ್ತಾನೆ. ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಹೊರಗಡೆ ಹೋದಾಗ ಒಂದು ಚೆನ್ನಾಗಿರುವ ಒಂದು ಪ್ಲೇಸ್ಗೆ ಹೋಗಿರ್ತಾನೆ. ಅಲ್ಲಿ ಕೂಡ ಎಲ್ಲನೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾನೆ. ಅಲ್ಲಿ ಭೂಮಿ ತನ್ನ ಮನಸ್ಸಲ್ಲಿರುವ ಮಾತನ್ನೆಲ್ಲ ಹೇಳ್ಕೊಳ್ತಾಳೆ. ಸಾಹೇಬ್ರೆ, ನೀವು ನನ್ನ ತುಂಬಾ ಪ್ರೀತಿ ಮಾಡಬೇಡಿ, ನನಗೂ ಕೂಡ ಎಮೋಷನ್ಸ್ ಅಂತ ಹೇಳಿ ಎಲ್ಲ ಇದೆ ಅಲ್ವಾ? ಒಂದು ವರ್ಷ ಆದಮೇಲೆ ನನಗೆ ಆಮೇಲೆ ಅದನ್ನೆಲ್ಲ ನೆನಪಾಗುತ್ತೆ. ನೀವು ಇವಾಗ ಮನೆಯವ್ರ ಎದುರಿಗೆ ನಾಟಕ ಮಾಡ್ತಿದ್ದೀರಿ, ಆದರೆ ನಾನೊಂದು ಹೆಣ್ಣು, ನನಗೆ ಆ ಎಮೋಷನ್ಸ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ನಾಟಕ ಮಾಡ್ತಿರ್ಬೋದು, ಆದರೆ ನಾನು ಅದನ್ನೇ ಕ್ರಮೇಣ ನಿಜ ಅಂತ ಅಂದ್ಕೊಂಡು ನಿಮ್ಮನ್ನು ಪ್ರೀತಿ ಮಾಡಿದರೆ ಕಷ್ಟ ಅಲ್ವಾ? ನನಗೆ ತುಂಬಾ ಭಯ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿ ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನೀನು ನನ್ನ ಮನಸ್ಸಲ್ಲಿರುವುದನ್ನೇ ನೀನು ಕೂಡ ಹೇಳ್ತಾ ಇದ್ದೀಯಾ. ನೀನು ನನ್ನನ್ನು ಹೇಗೆ ಪ್ರೀತಿ ಮಾಡ್ತೀನಿ ಅನ್ನೋ ಭಯದಲ್ಲಿ ಇದ್ದೀಯಾ ಅಲ್ವಾ? ಆದರೆ ನಾನು ನಿನ್ನನ್ನು ಆಲ್ರೆಡಿ ಪ್ರೀತಿ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದೀನಿ ಭೂಮಿ. ನನಗೆ ಗೊತ್ತಿಲ್ಲದೆ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀನಿ. ಆದರೆ ನನಗಂತೂ ನೀನಿಲ್ಲದೆ ಬದುಕಿರಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಹಾಗೆ ಆಗ್ತಾ ಇದೆ ಭೂಮಿ. ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡುವ ಮಾತೇ ಇಲ್ಲ ಭೂಮಿ. ನಾವಿಬ್ಬರು ಕೊನೆ ತನಕನೂ ಒಟ್ಟಿಗೆ ಜೊತೆಯಾಗಿ ಪ್ರೀತಿಯಿಂದ ಇರುವ ಆಯಿತಾ? ಐ ಲವ್ ಯು ಭೂಮಿ ಅಂತ ಅಜಿತ್ ಭೂಮಿಗೆ ಹೇಳ್ತಾನೆ. ಆವಾಗ ಭೂಮಿಗೆ ತುಂಬಾ ಶಾಕ್ ಆಗಿ ಅಜಿತ್ನ ಹಾಗೆ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾನೆ ಇರ್ತಾಳೆ. ಮುಂದೆ ಏನಾಗುತ್ತೆ, ಭೂಮಿ ಅಜಿತ್ ಪ್ರೀತಿನ ಭೂಮಿ ಒಪ್ಕೊಳ್ತಾಳ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.